ನಮಸ್ಕಾರ. ಏನು ಪ್ರಥಮ್ ಒಳ್ಳೆ ಹುಡುಗ ಪ್ರಥಮ್ ಅಲ್ಲ, ಕೆಟ್ಟ ಹುಡುಗ ಪ್ರಥಮ್. ನಿನ್ನೆ ಅವನ ಅಯೋಗ್ಯನಿಗೆ SP office ಮುಂದೆನೆ ಕೇಳಿದೀವಿ, ಹೋರಾಟಗಾರರು ಬೆಂಬಲ ಏನಾದ್ರೂ ಬೇಕಾ ಅಂತ ಕೇಳಿದ್ಕೆ Kannada ಏನು ಫಿಲಂ ಚೇಂಬರ್ ಇದೆ, ಕರ್ನಾಟಕ ವಾಣಿಜ್ಯ ಮಂಡಳಿ ಏನಿದೆ ಅಲ್ಲಿ ಹೋಗ್ತಾ ಇದ್ದೀನಿ, ಉಪವಾಸ ಕುಂತ್ಕೊಂತೀನಿ, ನೀವು ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಆಮೇಲೆ ನಾವು ಆ ಉದ್ದೇಶಕ್ಕೆ ನಾವೆಲ್ಲ ಹೋರಾಟಗಾರರು ಬೆಂಬಲ ಕೊಟ್ರೆ ಅದೇ ಮೀಡಿಯಾದ ಮುಂದೆ ಅಯೋಗ್ಯನ ರೀತಿ ಮಾತಾಡ್ತಾನೆ, ನಿಮ್ಮ ಯಾರೂ ಬರೋದ್ ಬೇಡ ಏಕವಚನಗಳಲ್ಲಿ ಮಾತಾಡ್ತಾನೆ. ಹೋರಾಟಗಾರರು ಅಂದ್ರೆ ಏನ್ ತಿಳ್ಕೊಂಡಿದ್ದಾನೆ ಇವನು? ಇವನಿಗೆ ಒಬ್ಬ ಸೆಲೆಬ್ರಿಟಿ ಅಂತ ನಾನು ರೋಡಲ್ಲಿ ಕುಂತ್ಕೊಂಡ್ರು ಒಬ್ಬನೇ ಒಬ್ಬ ಬಂದು ಇವನ್ ಮಾತಾಡ್ಸೋರಿಲ್ಲ. ಯಾರು ಒಬ್ಬನೇ ಒಬ್ಬ ಬಂದು ಇವನನ್ನ ಅಲ್ಲಿ ಪರಿಚಯ ಮಾಡಿ ಹಿಂಗಾಗಿದೆ, ಹಿಂಗ್ ತೊಂದರೆ ಇದೆ ಅಂತ, ಅಥವಾ ಒಂದು ಫೋಟೋ ಕೊಡಿ ಅಂತ ಬಂದು ಕೇಳಲಿಲ್ಲ ಯಾರು. ಅಥವಾ ಯಾರಾದ್ರೂ ಬಂದು ನಿನ್ಗೇನ್ ಅನ್ಯಾಯ ಆಗಿದೆ ಅಂತ ಒಬ್ರು ಬಂದು ಅವನ್ ಪರವಾಗಿ ಮಾತಾಡಿಲ್ಲ. ಆದ್ರೆ ನಾವು ಹೋರಾಟಗಾರರು ಹೋಗಿ ನಿಂತ್ಕೊಂಡಿದ್ಕೆ ಅವನಿಗೊಂದು ತೂಕ ಬಂತು. ಆದ್ರೆ ಅವನ ಅಯೋಗ್ಯ ಒಂದು ಬೇರೆ ರೀತಿಯಲ್ಲಿ ನಮ್ಮನ್ನ ಮಾತಾಡ್ತಾನೆ. ಇವತ್ತು ಕರ್ನಾಟಕದ ಜನತೆ, ಹೋರಾಟಗಾರರೆಲ್ಲ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ಯಾಕೆ ಹೋಗಿ ನಿಂತ್ಕೊಂಡ್ರಿ ಅಂತ ಬೇರೆ ಬೇರೆ ಸಂಘಟನೆಗಳು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಚಾರದ ಹುಚ್ಚು ನಮ್ಗಿಲ್ಲ ಪ್ರಥಮ್, ಪ್ರಚಾರದ ಹುಚ್ಚು ಇರೋದ್ ನಿನಗೆ. ನಾನು ಅಲ್ಲೂ ಕೇಳ್ತೀನಿ, ನಿನ್ ತಾಕತ್ತಿದ್ರೆ ಬಾ ನಡಿ, Darshan ಅವ್ರ ಮನೆ ಹತ್ರ ಹೋಗ.